ನಮಸ್ಕಾರ. ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸುಮಾರು 38 ಕಿಲೋಮೀಟರ್ ದೂರದಲ್ಲಿರುವ ಯಾದಗಿರಿ ತಾಲೂಕಿನ ಕಡೆಚೂರು ಬಾಡಿಯಾಳ ಕೈಗಾರಿಕಾ ಪ್ರದೇಶದ ಸುತ್ತಮುತ್ತಲಿನ 15ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ವಿವಿಧ ರೀತಿಯ ಕೆಮಿಕಲ್ ಕಾರ್ಖಾನೆಗಳಿಂದ ಹೊರಹೊಮ್ಮುವ ವಿಷಗಾಳಿ, ತ್ಯಾಜ್ಯ ಘಾಟಿನಿಂದಾಗಿ ಜನರ ಬದುಕು ಅಸಹನೀಯವಾಗಿದೆ ಎಂಬ ಆರೋಪಗಳು ಮೂಡಿಬರ್ತಿವೆ. ಕಡೇಚೂರು ಬಾಡಿಯಾಳ ಕೈಗಾರಿಕಾ ಪ್ರದೇಶದಲ್ಲಿನ ಹದಗೆಡ್ತಾ ಇರುವ ಪರಿಸರದಿಂದಾಗಿ ಭವಿಷ್ಯದಲ್ಲಿ ಮನುಕುಲಕ್ಕೆ ಮಾರಕವಾಗುವ ಆತಂಕ ಎದುರಾಗಿದೆ. ಮನುಷ್ಯ ಸೇರಿದಂತೆ ಪ್ರಾಣಿ ಪಕ್ಷಿಗಳು, ಜೀವ ಜಲಚರಗಳು, ಪ್ರಕೃತಿ, ಗಾಳಿ ಮುಂತಾದವುಗಳ ಬದುಕು ಕ್ರಮೇಣವಾಗಿ ಕರಗ್ತಾ ಸಾಗಿದೆ. ತೆಲಂಗಾಣ ಗಡಿಯಂಚಿನ ಭೀಮಾ ಕೃಷ್ಣಾ ನದಿಗಳಿಗೆ ಕೂಗಳತೆ ದೂರದಲ್ಲಿರುವ ಯಾದಗಿರಿ ಜಿಲ್ಲೆಯ ಕಡೇಚೂರು, ಬಾಡಿಯಾಳ, ಶೆಟ್ಟಿಹಳ್ಳಿ, ರಾಚನಹಳ್ಳಿ, ಬದ್ದೇಪಲ್ಲಿ, ಚಂದಾಪುರ, ಸೈದಾಪುರ, ಮುನಗಲ್, ಸಾಂಗ್ವಾರ್, ಸೌರಾಷ್ಟ್ರಹಳ್ಳಿ, ಮಾವಿನಹಳ್ಳಿ, ಬೊಮಲಾರದೊಡ್ಡಿ, ಬೆಳಗುಂಡಿ, ಕ್ಯಾತನಾಳ, ದುಪ್ಪಲ್ಲಿ, ಸಾವೂರು ಮುಂತಾದ 15ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಜನಜೀವನ ಜರ್ಜರಿತಗೊಂಡಿದೆ. ಕೋಕೋಕೋಲಾ, ಜವಳಿ ಪಾರ್ಕ್ನಂತಹ ಬೃಹತ್ ಕೈಗಾರಿಕೆಗಳನ್ನು ಸ್ಥಾಪಿಸಿ ಉದ್ಯೋಗ, ನೀರು, ಆಶ್ರಯ, ಶಿಕ್ಷಣ ಮುಂತಾದ ವ್ಯವಸ್ಥೆಗಳನ್ನು ನೀಡೋದಾಗಿ ಹೇಳಿ ದಶಕದ ಹಿಂದೆ 3232 ಎಕರೆ ಕೃಷಿ ಜಮೀನನ್ನ ಸರ್ಕಾರ ಸ್ವಾಧೀನಪಡಿಸಿಕೊಂಡಿತ್ತು. ದೊಡ್ಡ ದೊಡ್ಡ ಕೈಗಾರಿಕೆಗಳು ಬಂದ ನಂತರ ತಮ್ಮೂರು ತಮ್ಮ ಬದುಕು ಉದ್ಧಾರವಾಗುತ್ತೆ, ಉದ್ಯೋಗ ಸಿಕ್ಕು ಕೈ ತುಂಬ ಸಂಬಳ ಬರುತ್ತೆ, ಮಕ್ಕಳ ಬದುಕು ಹಸನಾಗುತ್ತೆ ಅಂತೆಲ್ಲ ಕನಸುಗಳನ್ನ ಕಂಡ ಇಲ್ಲಿನ ಜನರಿಗೆ ಈಗ ಸಿಗ್ತಾ ಇರೋದು ವಿಷಗಾಳಿ, ಕೆಮಿಕಲ್ ಯುಕ್ತ ಕುಡಿಯುವ ನೀರು, ಕ್ಯಾನ್ಸರ್ನಂತಹ ರೋಗಗಳು ಮಾತ್ರ.
ಜವಳಿ ಪಾರ್ಕ್ ಮಾಡ್ತೀವಿ, ಎಲ್ಲ ಕೈಗಾರಿಕೆ ಕಂಪನಿಗಳು ತರ್ತೀವಿ, ಯಾವಾಗಲಿ ಔಷಧ ಕಂಪನಿಗಳು ನಾವು ತರೋದಿಲ್ಲ, ನಿಮಗೇನು ಚಿಂತೆ ಮಾಡಬೇಡ್ರಿ ಅಂತೇಳಿ DC ಸಾಹೇಬ್ರು ಹೇಳಿ ಪ್ರೊಸೀಡಿಂಗ್ ಕೊಟ್ಟರು. ಪ್ರೊಸೀಡಿಂಗ್ ಪ್ರಕಾರ ಅವ್ರು ನಡೆದಿಲ್ಲ.
ಉದ್ಯೋಗ ಕೊಡ್ತೀವಿ.
ಈಗೇನೆಲ್ಲ ಎಲ್ಲ ತದ್ವಿರುದ್ಧ ಆಗ್ಯದ. ಈಗೆಲ್ಲ ಎಲ್ಲ ಔಷಧ ಕಂಪ್ನಿಗಳು, ಹೈದ್ರಾಬಾದ್ ಕಂಪ್ನಿಗಳು ಇಲ್ಲೇ ಬಂದು ಬೀಳಕತ್ತವ. ವಾಸನೆ ಬರ್ತದೆ ಊರಾಗ, ಭಯಂಕರ ತ್ರಾಸ. ಏನು ರೀ, ಏನೋ ನಾವು ಯಾರನ್ನ ಹುಡುಗರು ಗದ್ದಲ ಮಾಡಿದ್ರೆ ಒಂದು ಎರಡು ದಿವ್ಸ ಬಂದ್ ಮಾಡ್ತಾರೆ, ಆಮೇಲೆ ಮತ್ತೆ ಯಥಾ ಪ್ರಕಾರ ಚಾಲು ಆತು. ಆಮೇಲೆ ಮಕ್ಕಳಿಗೆ ಆ ಥರ ಶ್ವಾಸೋಚ್ಛ್ವಾಸ ಮುಂದೆ ಇನ್ನೂ ಸ್ವಲ್ಪ ದಿವಸ ಶ್ವಾಸೋಚ್ಛ್ವಾಸ ಬಂದಾಗುತ್ತೆ. ಅವೆಲ್ಲ ದೊಡ್ಡ ಎಲ್ಲ ಭಾಳ ಕಿರಿಕಿರಿ. ನಾವು ಮನುಷ್ಯ ಜೀವ ಇರ್ತೀವಿ, ಈ ಊರೇ ಬಿಡ್ಬೇಕಾಗ್ತದ ಅಂತ ಮುಂದೆ ನಾವು ಸ್ವಲ್ಪ ದಿನದಾಗ ನಾವು.
ನಮ್ಗೆ ಇಂಥ ಫ್ಯಾಕ್ಟ್ರಿ ತರ್ತಾರೆ, ಜವಳಿ ಪಾರ್ಕ್ ತರ್ತಾರೆ, ಥರ್ಮಲ್ ಫ್ಯಾಕ್ಟ್ರಿ ತರ್ತಾರೆ, ಗಾರ್ಮೆಂಟ್ಸ್ ತರ್ತಾರೆ ಅಂತಂದು ಗೀಸಿ ನಾವು ಏನು ಆ್ಯಕ್ಚುಲಿಸ್ಟು ಏನೋ ತಿಳಿದು ಚಲೋ ಫ್ಯಾಕ್ಟ್ರಿ ಬರ್ತಪ್ಪ ಊರಿಗೆ ಸವಲತ್ತು ಆಗ್ತದೆ ಮಕ್ಳಿಗೆ ಮೊಮ್ಮಕ್ಕಳಿಗೆ ಅಂತಂದು ಗೀಸಿ ಏನೋ ತಿಳಿದು ಜನರು ಕೊಟ್ರು ಕೊಟ್ಟಿರ್ಬೋದು, ಕೊಟ್ಟಿಲ್ಲ ಅಂತ ಅನ್ನಂಗಿಲ್ಲ ರೀ.
ನಿಮ್ದು ಹೋಗಿದೆ.
ಮತ್ತು ಹೇಳಿದ್ದೊಂದು ಅವ್ರು ಮಾಡಿದ್ದೊಂದು ರೀ. ಹೇಳಿದ್ದೊಂದು ಅವ್ರು ಮಾಡಿದ್ದೊಂದು ಅಂತಂದ್ರೆ ಸರ್ಕಾರ ಪಾಸು ಮಾಡಿದರೆ, ಕಂಪ್ನಿಯವ್ರು ಪಾಸು ಮಾಡಿದರೆ ನಾವೆಲ್ಲ ಸೈನ್ ಮಾಡೋಕೆ ಹೋಗ್ತಿದ್ದಿಲ್ಲ, ಯಾಕೆ ಮಾಡೋಕೆ ಹೋಗ್ತಿದ್ದೀವಿ ನಾವು?
ಕಡೇಚೂರು ಬಾಡಿಯಾಳ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯ ಹಲವಾರು ಹಳ್ಳಿಗಳಲ್ಲಿನ 38ರಿಂದ 40 ವರ್ಷ ವಯಸ್ಸಿನವರಿಗೆ ದೃಷ್ಟಿದೋಷ, ಚರ್ಮವ್ಯಾಧಿ ಇಲ್ಲೀಗ ಸಾಮಾನ್ಯವಾದಂತಾಗಿದೆ. ಗರ್ಭದಲ್ಲೇ ಶಿಶುಗಳ ಬೆಳವಣಿಗೆ ಕುಂಠಿತಗೊಂಡು ಗರ್ಭಿಣಿ ಹಾಗೂ ಬಾಣಂತಿಯರು ಅಂಗೈಲಿ ಜೀವ ಹಿಡಿದು ಬದುಕುವಂತಾಗಿದೆ. ಹುಟ್ಟಿದ ಕೂಸಿಗೆ ಕೆಮ್ಮು, ದಮ್ಮು, ಅಸ್ತಮ ಸಹಜವೇನೋ ಅನ್ನುವಂತಹ ಭಾವನೆ ಬೇರೂರ್ತಾ ಇದೆ. ಕೆಮಿಕಲ್ ಯುಕ್ತ ತ್ಯಾಜ್ಯಗಳಿಂದಾಗಿ ಕಲುಷಿತಗೊಂಡ ಅಂತರ್ಜಲದಿಂದಾಗಿ ಕರಿಬಣ್ಣಕ್ಕೆ ತಿರುಗಿದ ಜೀವಜಲ ಜೀವಕ್ಕೆ ಕುತ್ತು ತರುತ್ತಿರುವಂತಿದೆ. ತಲೆ ಸುತ್ತುವಿಕೆ, ವಾಂತಿ, ಹದಿಹರಿಯದಲ್ಲೇ ಮೆದುಳು, ಕಿಡ್ನಿ ಸಂಬಂಧಿ ಕಾಯಿಲೆಗಳು ಅಮಾಯಕರ ಜೀವ ಪಡೆದಿವೆ. ಶಾಲೆಗಳಲ್ಲಿ ಮೂಗಿಗೆ ಬಟ್ಟೆ ಕಟ್ಟಿಕೊಂಡೇ ಪಾಠ ಮಾಡುವ ಶಿಕ್ಷಕರು ಪಾಠ ಕೇಳುವ ಮಕ್ಕಳ ಅನಿವಾರ್ಯತೆ ಈ ಭಾಗದ ಮಕ್ಕಳ ಶಿಕ್ಷಣದ ಮೇಲೆಯೂ ವ್ಯತಿರಿಕ್ತ ಪ್ರಭಾವ ಬೀರ್ತಾ ಇದೆ.
ಅಂತರ್ಜಲ ಮಟ್ಟದಲ್ಲಿ ನೀರು ಕಲುಷಿತವಾಗ್ತಾ ಇದೆ, ವಾತಾವರಣದಲ್ಲಿ ವಿಷಗಾಳಿ ಬೀಸ್ತಾ ಇದೆ. ವಿಷಗಾಳಿಲಿಂದ ಜನರಿಗೆ ವಿಷಗಾಳಿ ತೊಗೊಂಡ ತಕ್ಷಣ ಜನರಿಗೆ ನರಗಳಿಗೆ ಎಫೆಕ್ಟ್ ಆಗ್ತಾ ಇದೆ. ಇದರಿಂದ ಕಡೇಚೂರು ಜನರಿಗೆ ಭಾಳ ಅನಾನುಕೂಲನೇ ಹೆಚ್ಚಾಗಿದೆ. ಕಂಪ್ನಿಲಿಂದ ಅನುಕೂಲಗಳು ಆಗಿಲ್ಲ. ಮುಂದೊಂದು ಕಾಲದಲ್ಲಿ ನಮ್ಮದೇನಾಯಿತು, ನಮ್ಮ ಮಕ್ಕಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ, ಸಣ್ಣ ಮಕ್ಕಳಿಗೆ ಭಾಳ ಇದರಿಂದ ಎಫೆಕ್ಟ್ ಆದ.
ನಮಗೆ ಎಕರೆಗೆ 6 ಲಕ್ಷ 7 ಲಕ್ಷ ಕೊಡ್ತಾರೆ ಅಂದ್ಗಳಿಗೆ ನನ್ನ ಹೊಲ ಹೋಗ್ತದ ನಿನ್ನ ಹೊಲ ಹೋಗ್ತದ ಅಂತ ಹೊಲ ಕೊಡ್ಬೇಕು, ನಾ ಸೌಕರ್ಯ ಆದ್ನಿ ಅಂತ ಆಟಕ್ಕೆ ಹೋಗ್ತಿತ್ತು. ಅವ್ರು ತಿಂದನ ಏತ್ರು. ಈಗ ಅವ್ರ ಅಲ್ಲಿಗೆ ಬೇಡಿಕೆ ತಿನ್ನೋಕ್ ಹೊಂಟಂಗ ಆಯ್ತು.
ಉಸಿರಾಡಲು ಕಷ್ಟವಾಗಿರುವ ಈ ಭಾಗದ ಗ್ರಾಮೀಣರು ತಮ್ಮ ಮುಂದಿನ ಪೀಳಿಗೆಯಾದರೂ ಆರೋಗ್ಯವಾಗಿ ಬದುಕಲಿ ಅನ್ನುವ ಕಾರಣಕ್ಕೆ ಮಕ್ಕಳು ಮೊಮ್ಮಕ್ಕಳ ಸಮೇತ ಮಹಾನಗರಗಳಿಗೆ ಗೂಳೆ ಹೋಗ್ತಿದ್ದಾರೆ. ಕೆಲವರು ಮನೆ ಮಠ ಹೊಲ ಗದ್ದೆಗಳನ್ನ ಮಾರಿ ಊರು ತೊರೆದರೆ ಕೆಲವರು ಸದ್ದಿಲ್ಲದೆ ಸಾವಿನ ಮನೆಗಳತ್ತ ತೆರಳ್ತಾ ಇದ್ದಾರೆ. ಇಲ್ಲಿನ ಕಲುಷಿತ ವಾತಾವರಣ, ಹದಗೆಟ್ಟ ಜನಜೀವನ, ಅಧೋಗತಿಗಿಳಿದಿರುವ ಕೃಷಿ, ಅನ್ನದಾತನ ಅಳಲು, ಭವಿಷ್ಯದಲ್ಲಿ ಇಲ್ಲಿನ ಹಾಗೂ ಇಲ್ಲಿನವರ ಸ್ಥಿತಿಗತಿ ಏನು ಅನ್ನೋದರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿರುವ ಅಧಿಕಾರಿಗಳು ವಾಸ್ತವಾಂಶ ಮರೆಮಾಚುತ್ತಿವೆ ಎಂಬ ಆರೋಪಗಳಿವೆ.
ಹೇಳ್ತಾ ಇದೀವಲ್ಲ, ಈಗ ನಾರ್ಮಲ್ ಡೆಲಿವರಿ ಆಗ್ತಿದ್ವು, ಈಗ ಆಗ್ತಾ ಇಲ್ಲ. ಈಗ ಒಂದ್ 2-3 ಇನ್ಸಿಡೆಂಟ್ ಆಗ್ಯಾವ. ಭ್ರೂಣಗಳು ಮಗು ಬೆಳೆದಿಲ್ಲ ಅಂತಂದ್ರೂ ಆಪ್ಷನ್ ಮಾಡಿಸ್ರಿ ಅಂತ ಡಾಕ್ಟರ್ ಆಲ್ರೆಡಿ ಹೇಳ್ಯಾರ, ತೆಗ್ಸಕ್ಕೂ ಹೇಳ್ಯಾರ. ಇಲ್ಲೇ ಬಾಡಿಯಲ್ದಾಗ ಅದು ಎದಕ್ಕಾಗ್ಯದಂತ ನಮ್ಗೆ ಗೊತ್ತಾಗಲ್ಲ. ಅದು ಅದ್ರಲಿಂತಾನೆ ನಾವು ಅನ್ಕೊಂಡಿವಿ.
ಈ ಕಂಪ್ನಿ ಇದ್ರಲ್ಲಿದ್ದಾರೆ ಹೆಂಗಾಗೈತೆ ಅಂದ್ರೆ ಚಿಕ್ಕ ಮಕ್ಳು ರೀ, 12 ತಿಂಗಳದ ಒಳಗಡೆ ಮಕ್ಳು ಅಸ್ತಮ ಕೆಮ್ಮು, ಅದ್ರ ಈ ಉಸಿರು ಈಗ ವಿಷ ಗಾಳಿಲಿದ್ದ ಬಾಳ ಬಾಳ ಬೇಸತ್ತರಿ. ಕೆಮ್ಮಾಗ್ಲಿ ಕಫ ಆಗ್ಲಿ ಡಾಕ್ಟರ್ನು ಹೇಳಿದಾರೆ. ಸ್ವಂತ ನನ್ನ ಮಗನಿಗೆ ರೀ, ನನ್ನ ಮಗನಿಗೆ 12 ತಿಂಗಳದ ಅಂದ್ರಿ ರಾಯಚೂರಾಗ ಒಂದ್ ವಾರ ಅಡ್ಮಿಟ್ ಇದ್ ಬಂದಿನ್ರಿ, ಅಸ್ತಮ ಕೆಮ್ಮಲ್ಲಿದ್ದ ಜಾಸ್ತಿ ಕಫಲಿದ್ದ. ಸಣ್ಣ ಕೂಸು ಮಕ್ಕಳಿಗೆ ರೀ, ಚಿಕ್ಕ ಮಕ್ಕಳಿಗೆ ಹೊರಗಡೆ ಈ ವಾತಾವರಣಕ್ಕೆ ಬಾಳ ಬೇಸತ್ತ ಸರ್. ಇಲ್ಲಿದ್ದು ಇಲ್ಲಿ ನರಕದಾಗ ಅನುಭವಿಸಿದಾಗ ಆಗ್ತದ ಸರ್ ಈ ಜನಕ್ಕೆಲ್ಲ ಇಲ್ಲಿ ನಮ್ಮಲ್ಲಿ. ಈಗ ಇಲ್ಲೇ ಒಂದು ಅಜ್ಜಾರ್ ರೀ, ಒಂದು 65 ಇದ್ದು ರೀ ಏಜ್ ಅಷ್ಟೇ. ಒಂದ್ ವರ್ಷನ ಒಂದ್ ತಿಂಗಳನ ಆಗಿಲ್ಲ ಸರ್ ಕಿಡ್ನಿ ಬಾವು ಬಂದು, ಒಂದೇ ತಿಂಗಳದಲ್ಲೇ ಕಲಾಸ. ಮತ್ತೆ ಅದನ್ನ ಇಳುವರಿನೂ ಬಾಳ ಕಡಿಮೆ ರೀ.
ತೊಗರಿ ಹಾಕಿದ್ರಿ ಸರ್ ಅದೇ ಏರಿಯಾಗ ನಮ್ಮದು ಒಂದು, ಅದು 7 ಎಕರೆ ಇತ್ತು ಸರ್. 7 ಎಕರೆ ಎಷ್ಟು ಆಗ್ಬೇಕು ಸರ್? ಒಂದು 20 ಕ್ವಿಂಟಲ್ ಆಗೈತೆ ಸರ್ ಇಳುವರಿ.
ಮುಂಚೆ ಎಲ್ಲ ಎಷ್ಟು?
ಮುಂಚೆ ಎಲ್ಲ ಒಂದು 30 ಕ್ವಿಂಟಲ್ 40 ಕ್ವಿಂಟಲ್ ಹಂಗ ಆಗ್ತದೆ ಸರ್. ಅದು ತೊಗರಿ ಎಕರೆಗೆ ಒಂದು 7-8 ಕ್ವಿಂಟಲ್ ಬರೇ ಬರುತ್ತೆ ಸರ್. ಈಗ ಇಳುವರಿನೂ ಭಾಳ ಕಡಿಮೆ ಬರಾಕತ್ತೆ ಸರ್.
ಕಡೇಚೂರು ಬಾಡಿಯಾಳ ಕೈಗಾರಿಕಾ ಪ್ರದೇಶದ ಜನರ ಬದುಕು ಬವಣೆ ಕುರಿತು ಕನ್ನಡಪ್ರಭ ಏಪ್ರಿಲ್ 9ರಿಂದ ಪ್ರತಿದಿನ ಸರಣಿ ವರದಿಗಳನ್ನು ಪ್ರಕಟಿಸ್ತಾ ಇದೆ. ಅಲ್ಲಿನ ವಾಸ್ತವ ಸ್ಥಿತಿಗತಿಯ ಬಗ್ಗೆ ಸರ್ಕಾರದ ಗಮನ ಸೆಳೆದು ಕೆಮಿಕಲ್ ಫ್ಯಾಕ್ಟರಿಗಳು, ಕೈಗಾರಿಕೆಗಳಿಂದ ಹೊರಸೂಸುವ ವಿಷಾನಿಲ, ತ್ಯಾಜ್ಯ ಘಾಟಿನಿಂದಾಗಿ ಭವಿಷ್ಯದಲ್ಲಿ ಮನುಕುಲದ ಮೇಲಾಗುವ ದುಷ್ಪರಿಣಾಮಗಳನ್ನು ತಪ್ಪಿಸಲು ಈ ವರದಿಗಳು ಜನಜಾಗೃತಿ ಮೂಡಿಸುವ ಪ್ರಯತ್ನವಾಗಲಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.